ಸಂಘ ಮಾಡ್ಬೇಕು ಅಂತ ನಾವೇ ಅನಿಸ್ತು, ನಾನೆಲ್ಲರನ್ನು ಸೇರಿಸಿದೆ. ಸಂಘ ಮಾಡಿದೀವಿ, ಎಲ್ಲರಿಗೂ ಹೆಲ್ಪ್ ಆಯ್ತು, ಯಾರಿಗೂ ಬೇಜಾರ ಅನ್ನೋದೇ ಇಲ್ಲ.
ನಾವು ಯಾಕಂದ್ರೆ ಇದರಿಂದ ಅನ್ನ ತಿಂದಿದೀವಿ, ಬೆಳೆದಿದೀವಿ, ಇವತ್ ನಮ್ಮನ್ನ ಬೆಳೆಸ್ತಾನೂ ಇದಾರೆ. ಆಯ್ತಾ, ಯಾವತ್ತೇ ಆಗ್ಲಿ ಒಬ್ರು ಅನ್ನ ಕೊಟ್ಟಿದಾರೆ ಅಂದ್ರೆ ಅದನ್ನ ಕೊನೆವರೆಗೂ ನೆನ್ಕೋಬೇಕು ನಾವು.
ನೀವು ಕಟ್ಟಿಲ್ಲ ಅಂತ ಯಾವತ್ತೂ ಟಾರ್ಚರ್ ಮಾಡಿಲ್ಲ. ನಮ್ಮ ಸಂಘದಲ್ಲಿ ಯಾರು ಬ್ಯಾಲೆನ್ಸ್ ಉಳಿಸಿಲ್ಲ ಸರ್. ಕರೆಕ್ಟ್ ಟೈಮ್ ಕಟ್ತಾರೆ, ಕರೆಕ್ಟ್ ಇದು ಮಾಡ್ತಾರೆ ಸರ್.
ಈ ನ್ಯೂಸ್ ಅಲ್ಲೆಲ್ಲ ಬರೋದೆಲ್ಲ ಸುಳ್ಳು ಸರ್. ಅದೆಲ್ಲ ನಾವು ನೋಡಿ ಐದು ವರ್ಷದಿಂದ ಈಗ ನಮ್ಗೆ ಯಾವ ಟಾರ್ಚರ್ ಇಲ್ಲ ಸರ್.
ನನಗೆ ಮಿನಿಮಮ್ ಅಂದ್ರೆ ನಾನು ಮುಂಚೆ ಎಲ್ಲ ಒಂದು ಐದು ಆರು ಸಾವಿರ ದುಡಿಯೋದಕ್ಕೆ ನನಗೆ ಅಷ್ಟೊಂದು ಇದು ಇರ್ಲಿಲ್ಲ. ಇವಾಗ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸಾವಿರ ದುಡಿತೀನಿ ಸರ್ ತಿಂಗಳಿಗೆ ನಾನು.
ಅಮ್ಮ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ನಮ್ಮ ವೀಕ್ಷಕರಿಗೆ.
ಸರ್ ನಮಸ್ತೆ ಸರ್, ನನ್ನ ಹೆಸರು ಭೀಮವ್ವ ಹನುಮಂತ ಬಾದಾಮಿ ಅಂತ, ಹಸ್ಬೆಂಡ್ ಹೆಸರು ಸಂಗಮೇಶ್. ನಾವು ಬಂದು ಈಲಲ್ಗೆ ಗ್ರಾಮದಲ್ಲಿ ಇದೀವಿ. ನಾವು ಮೂಲತಃ ಬಂದು ಉತ್ತರ ಪ್ರದೇಶದ ಇದು ಉತ್ತರ ಕನ್ನಡ, ಹಾ ಉತ್ತರ ಕರ್ನಾಟಕದವರು. ಸೊ ಅಲ್ಲಿಂದ ಬಂದು ನಾವಿಲ್ಲಿ ಮನೆ ಕಟ್ಕೊಂಡು ಇಲ್ಲೇ ಸೆಟ್ಲ್ ಆಗಿದ್ದೀವಿ ಸರ್.
ಯಾವ ತಾಲೂಕು ಬರುತ್ತೆ?
ಇದು ಆನೇಕಲ್ ತಾಲೂಕಿಗೆ ಬರುತ್ತೆ ಸರ್. ಹಾ
ಎಸ್, ಈಗ ಎಲ್ಲ ಕಡೆ ನೀವು ಕೇಳ್ತಾ ಇರ್ತೀರಿ S K D R D P ಇದ್ರಲ್ಲಿ ಸಂಘದಲ್ಲಿ, dharmasthala ಸಂಘದಲ್ಲಿ ಲೋನ್ ತಗೊಂಡವರಿಗೆ ಟಾರ್ಚರ್ ಕೊಡ್ತಾರೆ, ಹಿಂಸೆ ಕೊಡ್ತಾರೆ, ಅವ್ರಿಗೆ ಸತಾಯಿಸ್ತಾರೆ, ಸಿಕ್ಕಾಪಟ್ಟೆ ಬಡ್ಡಿ ವಸೂಲಿ ಮಾಡ್ತಾರೆ, ಬೇರೆ ಬ್ಯಾಂಕ್ಗಳಿಗಿಂತ ಹೆಚ್ಚಿಗೆ ಬಡ್ಡಿ ಧರ್ಮಸ್ಥಳದವರೇ ವಸೂಲಿ ಮಾಡ್ತಾರೆ ಅಂತ. ನೀವು dharmasthala ಸಂಘದಲ್ಲಿ ಲೋನ್ ತಗೊಂಡಿದ್ದೀರಾ ಅಂತ ಗೊತ್ತಾಯ್ತು.
ತಗೊಂಡಿದ್ದೀವಿ ಸರ್.
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ
ಸರ್? ನಾನು ಫಸ್ಟ್ ಈ ಸಂಘಕ್ಕೆ ಇದೇನಂತ ನನಗೆ ಫಸ್ಟ್ ಗೊತ್ತಿರಲಿಲ್ಲ. ನಾನು ಒಂದು ಚಿಕ್ಕ ಗಾರ್ಮೆಂಟ್ಸ್ ಅಲ್ಲಿ ಒಂದು ಇದು ಸೇಲ್ ಗರ್ಲ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಸೊ ಕೊರೋನಾ ಬಂದಿಂದ ಸ್ಟಾಪ್ ಆಯ್ತು. ನಾನು ಇದಾಗಲೇ ಆರು ತಿಂಗಳಾಗಲೇ ನಮ್ಮ ಲೇಔಟ್ ಇದು ಒಂದು ನಮ್ದು ಈಲಲ್ಗೆ ಗ್ರಾಮದಲ್ಲಿ ಆಲ್ರೆಡಿ ಆರು ತಿಂಗಳಿಂದ ಸ್ಟಾರ್ಟ್ ಆಗಿತ್ತು. ಆಮೇಲೆ ಮನೇಲಿ ಕುತ್ಕೊಂಡು ನಾನು ನಿರುದ್ಯೋಗಿ ಆದೆ. ಸೊ ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಏನಂದ್ರು, ಬಾ ಇದೊಂದು ಸಂಘಕ್ಕೆ ಸೇರ್ಕೋ ಅಂತ ಕರೆದ್ರು. ಸರಿ, ಏನಿದು ಸಂಘ ಅಂದಿದ್ದಕ್ಕೆ ಈ ಥರ ಎಲ್ಲ ನಮ್ಗೆ ಲೋನ್ ಕೊಡ್ತಾರೆ, ಬಾ ಏನೋ ಒಂದು ಮಾಡೋಣ ಅಂತ ಹೇಳಿದ್ರು. ಸರಿ ಅಂತ ಹೋಗಿ ನಾವು ಸೇರ್ಕೊಂಡೆ. ಆರು ತಿಂಗಳಾದ್ಮೇಲೆ ನಾನು ಸೇರ್ಕೊಂಡೆ. ಅದ್ರ ಬಗ್ಗೆ ನನಗೇನು ಮಾಹಿತಿ ಇರಲಿಲ್ಲ. ಆದರೆ ನಮಗೆ ಜ್ಞಾನ ವಿಕಾಸ ಅಂತ ಒಂದ್ಸಲ ತಿಂಗಳಿಗೊಂದ್ಸಲ ನಮ್ಗೆ ಅದೊಂದು ಕಾರ್ಯಕ್ರಮ ಇದೆ. ಅಲ್ಲೆಲ್ಲರೂ ಅಂದರೆ ಒಬ್ಬೊಬ್ಬರೇ ಬರಲ್ಲ ಸರ್, ತುಂಬ ಒಳ್ಳೊಳ್ಳೆ ಪ್ರೋಗ್ರಾಮ್ ಕೊಡ್ತಾ ಇದ್ರು. ಸರಿ, ನಾ ಅಲ್ಲಿಗೆ ಹೋದೆ, ಡಾಕ್ಟ್ರುಗಳು ಬರ್ತಾ ಇದ್ರು, ಪೊಲೀಸ್ಗಳು ಬರ್ತಾ ಇದ್ರು, ನೆಕ್ಸ್ಟ್ ನರ್ಸ್ಗಳು, ಒಟ್ಟು ಲೇಡೀಸ್ ಬಗ್ಗೆ ಏನೇನು ಬೇಕಾದ್ರೆಲ್ಲ ಮಾಹಿತಿ ಕೊಡ್ತಾ ಇದ್ರು. ಆಮೇಲೆ ಸ್ವ ಉದ್ಯೋಗ ಮಾಡೋಕ್ಕೂ ಕೂಡ ನಮ್ಗೆ ಮಾಹಿತಿ ಕೊಡೋಕ್ಕೂ ಕೂಡ ಬರ್ತಾ ಇದ್ರು. ಸೊ ಅರಸಿನಕುಂಟೆ, ನೆಲಮಂಗ್ಲ ಆ ಕಡೆಯಿಂದ ಎಲ್ಲ ಮೇಡಮ್ಗಳು ಬರ್ತಾ ಇದ್ರು. ಸರಿ ಬಂದರು, ಹೇಳಿದ್ರು. ಆಮೇಲೆ ನಾವೇನು ಮಾಡಿದೆ, ಸರಿ ನಾನು ಏನಾದರೂ ಮಾಡಬೇಕಲ್ಲ, ಮನೇಲಿ ಕುತ್ಕೊಂಡು ನಾನು ಏನು ಮಾಡಲಿ ಅನ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನನಗೆ ಫಸ್ಟಿಗೆ ಇಪ್ಪತ್ತು ಸಾವಿರ ಕೊಟ್ಟರು. ಇಪ್ಪತ್ತು ಸಾವಿರ ಕೊಟ್ಟಾದ್ಮೇಲೆ ಹಾಂ ಫಸ್ಟ್ ಲೋನ್ ಇಪ್ಪತ್ತು ಸಾವಿರ ಕೊಟ್ಟರು ಸರ್.
ಫಸ್ಟ್ ಲೋನ್
ಹಾಂ ಸರ್, ಈಗ ನಾನು ಎರಡು ಸಾವಿರದ ನಾಲ್ಕರಲ್ಲೇನೋ ಸೇರ್ಕೊಂಡೆ ಸರ್ ನಾನು. ಹಾಂ, ನಾಲ್ಕರಲ್ಲಿರುವ ಸೇರ್ಕೊಂಡೆ ಸರ್. ಸೇರ್ಕೊಂಡೆ. ಹಾಂ, ಇಪ್ಪತ್ತು ಸಾವಿರ ತಗೊಂಡೆ ಸರ್. ಇಪ್ಪತ್ತು ಸಾವಿರ ತಗೊಂಡು ಫಸ್ಟ್ ನಾನು ಚಪಾತಿ, ರೊಟ್ಟಿ, ಹಪ್ಪಳ, ಬೇಕಾದ್ರೆ ನೀವು ಅದು ನೋಡ್ಬೋದು ಸರ್. ಅಶ್ವಿನಿ.
ಓ, ನಾನು ಬರೀ ನೀವು ಟೈಲರಿಂಗ್ ಕೆಲಸ ಮಾಡ್ತೀರಾ ಅನ್ಕೊಂಡೆ.
ಇಲ್ಲ ಸರ್, ನಾನು ಅದು ಕೂಡ ಮಾಡ್ತಾ. ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದೆ ಇದು ನೋಡಿ, ನಾನು ಹೋಮ್ ಮೇಡ್ ಇದು.
ಆಯ್ತಾ? ಇದರಲ್ಲಿ ತೊಂಬತ್ತು ಪೀಸ್ ಇರುತ್ತೆ. ಸೊ ನಾನು ನೂರ ಐವತ್ತು ರೂಪಾಯಿ ಹಿಂಗೆಲ್ಲ ಸೇಲ್ ಮಾಡ್ತೀವಿ ಸರ್, ಆಯ್ತಾ?
ಓಕೆ ಓಕೆ
ಇದು ನಮಗೆ ಮಿನಿಮಮ್ ಏನಿಲ್ಲ ಅಂದ್ರು ಒಂದು ತಿಂಗಳಿಗೆ ಏನಿಲ್ಲ ಅಂದ್ರು ನೂರು ಪೀಸ್ ಮೇಲೆ ಹೋಗುತ್ತೆ ಸರ್ ನನಗೆ.
ನೀವು ಮನೇಲೇ ಮಾಡೋದು?
ಮನೇಲೇ ಮಾಡೋದು ಸರ್, ಹೋಮ್ ಮೇಡ್, ಆಯ್ತಾ? ಇದು ಜೋಳದ ರೊಟ್ಟಿ, ಇದು ಖಡಕ್ ರೊಟ್ಟಿ.
ಓಕೆ
ಇದು ನೀವು ಮೂರು ತಿಂಗಳು ಇಟ್ಕೊಂಡ್ರು ನಿಮ್ಗೆ ಏನು ಇದಿಲ್ಲ. ನಾವಿದು ಹ್ಯಾಂಡಲ್ಲೇ ಮಾಡೋದು, ಆಯ್ತಾ? ಕೈಯಿಂದನೇ ಮಾಡ್ತೀವಿ ನಾವು.
ಓಕೆ
ಹಿಟ್ಟು ಅಕ್ಕಿ ಅದೆಲ್ಲ ಏನು ಮಿಕ್ಸ್ ಮಾಡಲ್ಲ, ಹೋಮ್ ಮೇಡ್.
ಓಕೆ
ಇದು ಶುಗರ್ ಪೇಷಂಟ್ಗೆ ಅದ. ಇದರಲ್ಲೇ ಸಜ್ಜೆ ರೊಟ್ಟಿ ಬರುತ್ತೆ, ಜೋಳದ ರೊಟ್ಟಿ, ಈ ತರ ಮಾಡ್ತೀವಿ ಸರ್.
ಇದು ಅಕ್ಕಿ ರೊಟ್ಟಿನಾ?
ಇಲ್ಲ ಸರ್, ಇದು ಜೋಳನೇ, ಬಿಳಿ ಜೋಳ, ಇದು ಬಿಳಿ ಜೋಳ, ಆಯ್ತಾ?
ಜೋಳದ ರೊಟ್ಟಿ, ಬಿಳಿ ಜೋಳ.
ಈ ತರ ಮಾಡ್ತೀವಿ. ಮತ್ತೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಸೊ ಅದೆಲ್ಲಾನು ನಾ ಬೇಕ. ಇವಾಗ ಚಟ್ನಿ ಪುಡಿಗಳು ನಾನು ಐದಾರು ತರ ಚಟ್ನಿ ಪುಡಿ ಮಾಡ್ತೀನಿ. ಅದನ್ನ ನಾನು ಯಾವುದು ಮಾಡಿಡಲ್ಲ. ಯಾರು ಕಸ್ಟಮರ್ ಬೇಕು ಅಂತಾರೆ ನೋಡಿ, ಇಮಿಡಿಯೇಟ್ ಆಗಿ ಅವಾಗೆ ಮಾಡಿಕೊಟ್ಟು ನಾನು ಹಾಗೆ ಅವ್ರಿಗೆ ಕಳಿಸ್ಕೊಡ್ತೀನಿ.
ಹಪ್ಪಳ, ಸಂಡಿಗೆ, ಚಟ್ನಿ ಪುಡಿ.
ಸಂಡಿಗೆ, ನಿಪ್ಪಟ್ಟು, ಚಕ್ಲಿ, ಸೊ ಇದೆಲ್ಲ ನಾವು ಹೋಮ್ ಮೇಡ್.
ಓಕೆ.
ಅಂದ್ರೆ ನಾವು ಐದಾರು ಜನ ಹೆಣ್ಮಕ್ಳು ಸರ್, ಒಂದು ಹತ್ತು ಐಟಮ್ ಮಾಡ್ತೀವಿ ಸರ್ ನಾವು, ಆಯ್ತಾ?
ಓವರ್ ಆಲ್ ಎಷ್ಟು ಐಟಮ್ ಮಾಡ್ತೀರಿ, ಏನು ಮಾಡ್ತೀರಿ? ಓಕೆ ಓಕೆ
ಅದರಲ್ಲಿ ಇವ್ರು ನನ್ನ ಫ್ರೆಂಡ್ ಸರ್, ಅಶ್ವಿನಿ ಅಂತೇಳಿ, ಅಶ್ವಿನಿ, ಇನ್ನು ತೇಜಸ್ವಿನಿ. ಅಂದ್ರೆ ಇವ್ರು ನಾವು ಹೊರಗ್ನವ್ರು ಯಾರಿಲ್ಲ ಸರ್, ನಮ್ಮ ಸಂಘದವ್ರೆ ಎಲ್ಲಾರು.
ಓಕೆ
ಹೆಣ್ಮಕ್ಳೆಲ್ಲ ಸ ಯಾಕೆ ಕುತ್ಕೊಂಡಿದ್ದೀರಾ ಮನೆಯಲ್ಲಿ, ಈಗ ನಾನು ಇಪ್ಪತ್ತು ಸಾವಿರ ತಗೊಂಡಿದ್ದೀನಿ, ನೀವು ಸ್ವಲ್ಪ ತಗೊಳ್ಳಿ ಅಂತೇಳಿ ಅವರು ಎಲ್ಲ ಹತ್ತತ್ತು ಸಾವಿರ ಅವ್ರು ಮುಂಚೆ ತಗೊಂಡಿದ್ರು. ಆಮೇಲೆ ಅವ್ರಿಗೆ ಮೂವತ್ತು ಸಾವಿರ ಕೊಟ್ರು.
ಇಪ್ಪತ್ತು ಸಾವಿರ ನೀವು ತಗೊಂಡಿದ್ದೆ ಯಾಕೆ ಫಸ್ಟಿಗೆ?
ಸರ್ ನಾನು ಈ ಉದ್ಯೋಗ ಮಾಡ್ಬೇಕು ಅಂತ, ಯಾಕಂದ್ರೆ ಕೊಡ್ ಕಡಿಮೆ ಬಡ್ಡಿಲಿ ದುಡ್ಡು ಸಿಗ್ತಾ ಇರ್ಬೇಕಾದ್ರೆ ಈಗ ಎಲ್ಲದನ್ನು ಗಂಡ್ಮಕ್ಳ ಮೇಲೆ ನಾವು ಡಿಪೆಂಡ್ ಆಗಕ್ಕಾಗಲ್ಲ ಸರ್. ಈಗ ಎಲ್ಲದೂ ಯಜಮಾನ್ರ ಮೇಲೆ ಆದ್ವು ಅಂದ್ರೆ ದುಡಿಯೋರೊಬ್ರು, ತಿನ್ನೋರು ಮೂರ್ನಾಲ್ಕು ಜನ ಆದಾಗ ಅವ್ರಿಗೂ ಕಷ್ಟ ಇರುತ್ತೆ. ನಮ್ಮದೇ ಆದಂತ ಕೆಲವೊಂದು ಏನೋ ತಗೊಳ್ಬೇಕು ಅನ್ಸ್ತಾ ಇರುತ್ತೆ. ಸೊ ಅದಕ್ಕೆ ನಾನೇನ್ ಮಾಡಿದೆ, ನಾನು ಓದಿದ್ದೀನಿ, ನಾನ್ ಮನೇಲಿ ಕುತ್ಕೊಳ್ಳೋಕೆ ನನಗೆ ಇಷ್ಟ ಇರ್ಲಿಲ್ಲ. ಸರಿ, ನಾನು ಅದೊಂದು ಇಪ್ಪತ್ತು ಸಾವಿರ ತಗೊಂಡು ಅದೇ ಸರ್ ಈ ತರ ನಾನು ಸಣ್ಣದಾಗಿ ಸ್ಟಾರ್ಟ್ ಮಾಡಿದೆ.
ಓಕೆ
ಸ್ಟಾರ್ಟ್ ಆಡಿದ ಆದ್ಮೇಲೆ ಮತ್ತೆ ನಾನು ಬೇಗ ಅದನ್ನ ತೀರಿಸ್ಬಿಟ್ಟೆ. ಅಂದ್ರೆ ನಾನು ಇದ್ರಲ್ಲೇ ನನಗೆ ಲಾಭ ಬಂದಲ್ಲಿ ನಾನು ಅದನ್ನ ತೀರಿಸ್ಬಿಟ್ಟು ಸರ್ ಇಪ್ಪತ್ತು ಸಾವಿರದಲ್ಲಿ ನಾನು ಹೇಳಿದ್ನಲ್ಲ ಸರ್, ರೊಟ್ಟಿಗೆ ನಾನು ಜೋಳ ಅದೆಲ್ಲಾನು ಪರ್ಚೇಸ್ ಮಾಡಿದೆ.
ಆ ಇಪ್ಪತ್ತು ಸಾವಿರ ರೂಪಾಯಿ ಏನೇನೆಲ್ಲ ಮಾಡಿದ್ರಿ? ಓಕೆ,
ಅಕ್ಕಿ ಅಂದ್ರೆ ನನಗೆ ನಾ ಇದ್ರ ಇರೋದ್ರಿಂದ ಅಕ್ಕಿ ಅದನ್ನು
ಅಂದರೆ ನೀವೇನೇನು ಐಟಮ್ ಮಾಡ್ತೀರಾ ಅದೆಲ್ಲ ಏನೇನು ಬೇಕಿಲ್ಲ ಪರ್ಚೇಸ್ ಮಾಡಿ.
ಇದ್ರಲ್ಲೇ ಹಾ ಇದ್ರಲ್ಲೇ ಪರ್ಚೇಸ್ ಮಾಡ್ಕೊಂಡು, ಅಂದ್ರೆ ಸ್ವಲ್ಪ ಮಟ್ಟಿಗೆ ನಾವು ಫಸ್ಟಿಗೆ ತಗೊಂಡ್ವಿ. ಆಮೇಲೆ ಸ್ವಲ್ಪ ಸ್ವಲ್ಪ ಎಲ್ಲ ಹಂಗೆ ಇಂಪ್ರೂವ್ ಮಾಡ್ತಾ ಹೋದ್ವಿ. ಬಂದಂತ ಲಾಭ ಬೇಗ ಒಂದು ನಾನು ಹತ್ತು ತಿಂಗಳೊಳಗೆ ಇದನ್ನ ಮುಗಿಸ್ಬಿಟ್ಟೆ ಇಪ್ಪತ್ತು ಸಾವಿರನ.
ಓಕೆ,
ಮುಗಿದ ತಕ್ಷಣ ಮೇಡಮ್ ನನ್ಗೆ ಮತ್ತೆ ಬೇಕು, ನಾವ್ ಇನ್ನೊಂದು ಚೂರು ಇಂಪ್ರೂವ್ ಮಾಡ್ತೀವಿ ಅಂತ ಹೇಳಿದೆ ನಾನು.
ಈಗ ಆ ಇಪ್ಪತ್ತು ಸಾವಿರ ರೂಪಾಯಲ್ಲಿ ನೀವು ಲೋನ್ ತಗೊಂಡು ಇಷ್ಟೆಲ್ಲ ಮಾಡಿದ್ರಲ್ಲ, ಎಷ್ಟು ಲಾಭ ಮಾಡಿದ್ರಿ?
ಹಾ ಹಾಂ ಸರ್. ಸರ್ ಲಾಭ ಅನ್ನೋಕ್ಕೆ ನನಗೆ ಸ್ವಲ್ಪ ಜಾಸ್ತಿ ಹಾ ಜಾ ಕಟ್ಟಿಬಿಟ್ಟು ಈ ಒಂದು ಹತ್ತು ಸಾವಿರ ಮೇಲೆ ಆಗಿ ಉಳಿದಿದೆ ಸರ್.
ಸಾಲನು ಕಟ್ಟಿ ಇಪ್ಪತ್ತು ಸಾವಿರ ಸಾಲ ತಗೊಂಡು ಇಪ್ಪತ್ತು ಸಾವಿರ ಸಾಲ ತೀರ್ಸಿ ಒಂದು ಹತ್ತು ಸಾವಿರ ರೂಪಾಯಿ ಲಾಭ ಮಾಡ್ಕೊಂಡಿದ್ರಿ.
ಹಾ ಒಂದು ಹಾ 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 ಲಾಭ ಆಗಿದೆ ಸರ್ ನನಗೆ ಆಗಿದೆ.
Super.
ಯಾಕಂದ್ರೆ ಇದನ್ನ ಮಾಡಬಾರ್ದು. ಆಮೇಲೆ ನಾನು ಮತ್ತೆ ಮೂವತ್ತು ಸಾವಿರ ಕೊಟ್ಟರು ನನಗೆ madam.
Okay
ನನಗೆ ಇನ್ನು ಮತ್ತೆ ಅದನ್ನು ಹಂಗೆ ಮಾಡ್ತಿರಿಸ್ದೆ.
okay
ನನಗೆ ಏನು ಗೊತ್ತಾ, ಸ್ವಲ್ಪ ನನಗೆ ನಾನು ಸೇಲ್ಸ್ ಗರ್ಲ್ ಆಗಿರೋದ್ರಿಂದ ನನ್ಗೆ ಸ್ವಲ್ಪ ಬಟ್ಟೆನ ಸೇಲ್ ಮಾಡಕ್ ನನಗೆ ಒಂದು ಇದು ಇದೆ ಅನ್ಕೊಂಡು ಏನು ಮಾಡಿದೆ, ಒಂದು ಐವತ್ತು ಸಾವಿರ ತಗೊಂಡೆ. ಮೂವತ್ತು ಸಾವಿರ ತೀರ್ಸ್ಬಿಟ್ಟು ಮತ್ತು ಐವತ್ತು ಸಾವಿರ ತಗೊಂಡೆ.
okay
ಆಮೇಲೆ ಮೇಡಮ್ ಐವತ್ತು ಸಾವಿರಕ್ಕಿಂತ ನನಗೆ ಎಂಬತ್ತು ಸಾವಿರ ಕೊಡಿಸಿ ಅಂತ ಕೇಳಿದೆ ನಾನು.
okay
madam ಒಪ್ಕೊಂಡ್ರು. ನಮ್ಗೆ ಅವಾಗ ಸುಧಾ ಮೇಡಮು, ಪೂರ್ಣಿಮಾ ಮೇಡಮ್ ಎಲ್ಲ, ಈಗ ಸುಧಾ ಮೇಡಮ್ ಬಂದಿದ್ದಾರೆ, ಮುಂಚೆ ಪೂರ್ಣಿಮಾ ಮೇಡಮ್ ಇದ್ರು.
okay
ಸರಿ ಆಯ್ತು ಅಂತೇಳಿ ಅವ್ರು ಎಂಬತ್ತು ಸಾವಿರ ಕೊಡ್ಸಿದ್ರು ನನಗೆ. ಆದಿತ್ಯ ಸರ್ ಅಂತ ಒಬ್ರಿದ್ರು, ಅವರು ಕೂಡ ತುಂಬಾ ಎಂಕರೇಜ್ ಮಾಡಿದ್ರು ನನಗೆ.
okay okay
ಸರಿ ಆಮೇಲೆ ನಾವು ಅದನ್ನ ತಗೊಂಡ್ಬಿಟ್ಟು ಸ್ಟಾರ್ಟ್ ಮಾಡಿದೆ ಸರ್. ಆದಿತ್ಯ ಸರ್ ಮನೆಗೆ ಬಂದ್ರು, ನೀನ್ ಮಾಡ್ತಿದ್ಯೋ ಇಲ್ಲೋ ಅಂತೇಳಿ ಬಂದ್ರು ಸರ್.
ಅಲ್ಲ, ಈಗ ಫಸ್ಟ್ ಸ್ಟಾರ್ಟಿಂಗ್ ತಗೊಬೇಕಾದ್ರೆ ಅಂಗಡಿ ಇತ್ತಾ?
ಇಲ್ಲ ಸರ್, ಇದು ಈಗ ಇಲ್ಲ ಇಲ್ಲ ಸರ್, ನಾನು ಎಂಬತ್ ಸಾವಿರ ಲಕ್ಷ ತಗೊಂಡೋಗಿ ಈ ಅಂಗಡಿ ಇಲ್ಲ ಸರ್, ಇರೋದು ಹೇಳ್ತಾ ಇದ್ದೀನಿ.
ಇಪ್ಪತ್ತು ಸಾವಿರ ತಗೊಂಡಾಗ ಇರ್ಲಿಲ್ಲ.
ನಾನು ಚಿಕ್ಕದಾಗಿ ಮನೇಲಿ ಸ್ಟಾರ್ಟ್ ಮಾಡ್ದವಳು ಆಯ್ತಾ. ಮನೇಲಿ ಸ್ಟಾರ್ಟ್ ಮಾಡಿ ಪುಟ್ಟದಾಗೆ, ಅಂದ್ರೆ ಬರೀ ಲೇಡೀಸ್ ಐಟಮ್ ಮಾತ್ರ, ಸ್ವಲ್ಪ ಸೀರೆಗಳು, ಸ್ವಲ್ಪ ನಮ್ ಲೇಡೀಸ್ ಏನ್ ಬೇಕು ಮೇನ್ ಇಂಗ್ರೀಡಿಯೆಂಟ್ಸ್ ಅದು ಮಾತ್ರ ನಾನು ತಗೊಂಡೆ, ತಗೊಂಡು ಸ್ಟಾರ್ಟ್ ಮಾಡಿದೆ.
Okay
ಆಮೇಲೆ ನನಗೆ ಸ್ವಲ್ಪ ಅದರಲ್ಲಿ ನ್ಯಾಕ್ ಬರಕ್ ಸ್ಟಾರ್ಟ್ ಆಯ್ತು.
okay
ನಾನು ಹುಬ್ಳಿ, ಗದಗ್ ಮತ್ತೆ ಚಿಕ್ಕಪೇಟೆ ಎಲ್ಲ ಕಡೆ ಓಡಾಡ್ಬಿಟ್ಟು ನನ್ನ ಬಟ್ಟೆಗಳು ತಗೊಂಡ್ ಬರಕ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ನಂಗೆ ಜಾಸ್ತಿ ಅಮೌಂಟ್ ಬೇಕಾಯ್ತು, ಮತ್ತೆ ಒಂದ್ ಲಕ್ಷಕ್ಕೆ ಹಾಕಿದೆ, ಒಂದೂವರೆ ಲಕ್ಷ ಹಾಕಿದೆ ಸರ್.
okay
ಹಿಂಗೆ ಡೆವಲಪ್ ಆಗ್ತಾ ಆಗ್ತಾ ಇವತ್ತು ನಾನೇನಿಲ್ಲ ಅಂದ್ರೂ ಸಂಘದಿಂದ ಸುಮಾರು ಈಗ ಒಂದು ತಿಂಗಳಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ದುಡಿತಾ ಇದ್ದೀನಿ ಸರ್.
okay
ನಾನು ಸಾಲ ತೀರಿಸ್ಕೊಂಡೆ. ಅದರಲ್ಲೇ ನಾನೇನೇನು ಮಾಡಿದ್ದೀನಿ ಅಂದ್ರೆ, ನಾನು ಇದೇ ಇದರಲ್ಲಿ ಒಂದು ಲಕ್ಷ ಇವಾಗ ತಗೊಂಡಿದ್ದೀನಿ ನಾನು. ತಗೊಂಡ್ಬಿಟ್ಟು ಹತ್ತು, ನನಗೇನು ಗೊತ್ತಾ, ಒಂದು ತಿಂಗಳು ಹತ್ತು ಸಾವಿರ ನಾನು ಅಲ್ಲಿ ಕಟ್ಟಬೇಕು ಅನ್ನೋದು ನಂದೊಂದು ಗುರಿ ಇರುತ್ತೆ. ಸೊ ನಾನು ತಿಂಗಳ ಅಲ್ಲಿಗೆ ಒಂದು ಎರಡೂವರೆ ನೂರು ಎರಡೂವರೆ ಸಾವಿರ ಕಟ್ತೀನಿ ನಾನು. ಕಟ್ಬಿಟ್ಟು ಅದನ್ನ ಬೇಗ ಬೇಗ ಸಾಲ ತೀರಿಸ್ಕೊಂಡು ಬೇಗ ಬೇಗ ಮತ್ತೆ ತಗೊಂತಾ ಇದ್ದೀನಿ ನಾನು.
okay
ನಾನು ಯಾಕಂದ್ರೆ ನನಗೆ ಹಾಕಕ್ಕೂ ಇರಬೇಕು ಮತ್ತೆ ತಗೊಳಕ್ಕೂ ಇರಬೇಕು.
okay
ಬರೀ ಬಂದು ಲಾಭದಲ್ಲೇ ನನಗೆಲ್ಲ ಅಷ್ಟು ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಅದರಲ್ಲೇ ನಾನೇನು ಮಾಡ್ತಾ ಇದ್ದೀನಿ, ಚೀಟಿಗಳು ಕಟ್ಕೋತಾ ಇದ್ದೀನಿ.
okay
ಚೀಟಿ ಅಂದ್ರೆ ಈ ಒಡವೆಗಳು ಅಂತ ಸಣ್ಣ ಪುಟ್ಟ, ಬೇರೆ ಆ ಥರ ದೊಡ್ಡ ದೊಡ್ಡದಿಲ್ಲ ಇಲ್ಲ.
okay
ಮತ್ತೆ ನಾವು ಸಣ್ಣ ಪುಟ್ಟ ಲೇಡೀಸ್ ಮಾತ್ರ, ನಾನು ಎಲ್ಲರನ್ನು ಏನಂದ್ರೆ ಬನ್ನಿ ಎಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ನಾನು ಆ ಥರ ಮಾಡ್ತೀನಿ ಸರ್. ಇವಳು ನನ್ನ ಫ್ರೆಂಡ್ ತೇಜು ಅಂತ, ಇವರು ಕೂಡ ನನ್ನ ಜೊತೆ ವರ್ಕ್ ಮಾಡ್ತಾರೆ ಸರ್.
okay
ಇವರು ಕೂಡ ಹೋಳಿಗೆ ನಾವು ಮೂರು ಜನ ಸೇರ್ ಮಾಡ್ತಾ ಇದ್ವಿ. ಇವತ್ತು ಒಬ್ಬೊಬ್ರೆ ನಾವು ಇನ್ನೂರು ಇನ್ನೂರ ಐವತ್ತು ಹೋಳಿಗೆಗಳು ಮಾಡ್ಕೊಡ್ತಾ ಇದೀವಿ.
okay
ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೂ ಐದು ಆರು ಆರ್ಡರ್ ಬರ್ತಾ ಇದಾವೆ ನಮ್ಗೆ.
okay
so ಅದನ್ನ ಅವ್ರೊಬ್ರೇ ಮಾಡ್ಕೊಡ್ತಾ ಇದ್ದಾರೆ ಇವಾಗ. ಇವರು ಬಂದು ಅಶ್ವಿನಿ, ಇವರು ಟೈಲರಿಂಗ್. ಈಗ ನಾನು ಟೈಲರಿಂಗ್ ಅಲ್ಲಿ ನಾನು ಫಾಲ್ಸು ಕುಚ್ಚು ನಾನು ಹಾಕಿದ್ರೆ ಅವರು ಕುಚ್ಚುನು ಹಾಕ್ತಾರೆ, ಮತ್ತೆ ಒಬ್ಬಟ್ಟು ಎಲ್ಲಾನು ಮಾಡ್ಕೊಡ್ತಾ ಇದ್ದಾರೆ ಅವ್ರು. ಅಶ್ವಿನಿ, ತೇಜಸ್ವಿನಿ ಅಂತ ಅವ್ರು, ಆ ಕಡೆ ತೇಜಸ್ವಿನಿ ಅವ್ರು ಅದೆಲ್ಲ ಮಾಡ್ತಾರೆ ಸರ್. ಇವ್ರು ಅಶ್ವಿನಿ ಬ್ಲೌಸ್ಗಳಂತೂ ಸೂಪರ್ ಆಗಿ ಹೊಲಿತಾರೆ ಸರ್. ಇವರು ಟೈಲರಿಂಗು ಏನಿಲ್ಲ ಅಂದ್ರು ಅವರು ಕೂಡ ಅಶ್ವಿನಿನು ತಿಂಗಳಿಗೆ ಇಪ್ಪತ್ತು ಇಪ್ಪತ್ತೈದು ಅವ್ರು ದುಡ್ದೇ ದುಡಿತಾರೆ ಸರ್. ಅವರು ಅಷ್ಟೇನೆ, ಅವರು ಕೂಡ ಕುಚ್ಚು ಅದು ಇದು ಹಾಕಿ ಅವರು ಮಿನಿಮಮ್ ಹತ್ತು ಹದಿನೈದು ಸಾವಿರ ಅಂತೂ ದುಡ್ದೇ ದುಡಿತಾರೆ ಸರ್. ಈ ತರ ಮಾಡ್ಕೊಂಡು ಇದೇ ತರ ಅಂದ್ರೆ ಇವರಿಬ್ರು ಪ್ರತಿನಿಧಿಗಳು ಸರ್ ನಮ್ಮ ಇದರಲ್ಲಿ.
okay okay
ಸೊ ನಾನು ಇವ್ರ ಸಂಘಕ್ಕೆ, ನಾ ಈ ಸಂಘಕ್ಕೆ ಸೇರ್ಬೇಕು ಕಾರಣ ಇವರು. ಹಾ sir, ಇವರು ಇವರಿಬ್ರು ಪ್ರತಿನಿಧಿಗಳು, ಇವರಿಂದನೇ ನಾನು ಸೇರ್ಕೊಂಡಿರೋದು.
okay okay okay
ಸೇರ್ಕೊಂಡಾದ್ಮೇಲೆ ನಾನು ಇಷ್ಟೆಲ್ಲ ಇಂಪ್ರೂವ್ ಆಗಿದ್ದೀನಿ ಸರ್. ಈಗ ರೀಸೆಂಟ್ ಆಗಿ ಮನೆ ಕಟ್ಟಿದ್ವಿ. ಕಟ್ಟಿದ್ಮೇಲೆ ನಾನು ನೋಡಿ ಇಷ್ಟೆಲ್ಲ ಈಗ ನಾನು ಚಿಕ್ಕದಾಗಿ ನಂದೇ ಆದಂತ ಒಂದು ಅಂಗಡಿ ಮಾಡ್ಕೊಂಡಿದ್ದೀನಿ ಸರ್.
ಎಷ್ಟು ದಿನ ಆಯ್ತು ಅಂಗಡಿ ಸ್ಟಾರ್ಟ್ ಆಗಿ?
ಈಗ ಒಂದು ಆ ಒಂದು ಎಂಟು ತಿಂಗಳಾಗಿದೆ ಸರ್ ಅಷ್ಟೇ.
ಎಂಟು ತಿಂಗಳಾಯ್ತು.
ಹಾ, ಎಂಟು ತಿಂಗಳಾಗಿದೆ.
ಅಂದ್ರೆ ಏನೂ ಇಲ್ಲದೆ ಮನೆಯಿಂದ ಆರಂಭ ಮಾಡಿ ಅಂಗಡಿ ಮಾಡ್ಕೊಳ್ಳೋವರೆಗೂ ನಿಮಗೆ dharmasthala sangha ಹೆಲ್ಪ್ ಆಗಿದೆ.
ಹೌದು ಸರ್, ಹೌದು. ಹಾ, ನಾನು ಬೆಳೆದಿದ್ದೀನಿ ಸರ್. ಹೆಲ್ಪ್ ಆಗಿದೆ ಸರ್, ಖಂಡಿತ ಹೆಲ್ಪ್ ಆಗಿದೆ.
ಓಕೆ, ಯಾಕೆ ನಿಮಗೆ ಬೇರೆ ಬ್ಯಾಂಕ್ಗಳಲ್ಲಿ ಲೋನ್ ತಗೋಬೇಕು ಅಂತ ಅನಿಸ್ಲಿಲ್ಲ? ಇದು ಇಲ್ಲ ಯಾಕೆ ತಗೋಬೇಕು ಅಂತ ಅನಿಸ್ತು?
ಇಲ್ಲ ಸರ್, ಯಾಕಂದ್ರೆ ನಾವು ನಮಗೆ ಈಗ ಪ್ರತಿಯೊಂದು ಆ ಡಾಕ್ಯುಮೆಂಟ್ಸ್ ಈ ಡಾಕ್ಯುಮೆಂಟ್ಸ್, ಈ ಮನೆ ಲೋನ್ ತಗೋಬೇಕಾದ್ರೆ ಅದು ಡಾಕ್ಯುಮೆಂಟ್ಸ್ ಏನಂತ ನಾನು ನೋಡ್ಬಿಟ್ಟಿದ್ದೀನಿ. ಸೊ ಅದರಿಂದ ನನಗೆ ಅದ್ರ ಅವಶ್ಯಕತೆ ಇರಲ್ಲ ಸರ್. ಕಟ್ಟಕ್ಕೆ ಏನ್ ಗೊತ್ತಾ, ನಮ್ಮಲ್ಲಿ ಏನಾದ್ರೂ ಒಂದು ಉದ್ಯೋಗ ಇದು ನಾವು ಕಟ್ಟಕ್ಕೆ ಅನ್ನೋದು ನಮ್ಗೆ ಧೈರ್ಯ ಇರುತ್ತೆ ಸರ್. ಏನು ಇಲ್ದೇನೆ ನಮ್ಗೆ ಧೈರ್ಯ ಬರಲ್ಲ ಸರ್. ಅದಕ್ಕೋಸ್ಕರ ಫಸ್ಟ್ ಸಣ್ಣದಿಂದಾನೇ ಮೆಟ್ಲು ಹತ್ತಿರ್ತಾ ನಾವು ಎತ್ತರಕ್ಕೆ ಬೆಳೆಯಕ್ ಸಾಧ್ಯ. ಸೊ ಅದರಿಂದ ನಾನು ಫಸ್ಟ್ ಇದರಿಂದ ಸೇರ್ಕೊಂಡು ಹಂತ ಹಂತವಾಗಿ ನಾನು ಬೆಳೆದಿದ್ದೀನಿ ಸರ್.
ಅಂದ್ರೆ ಯಾಕೆ ಇಲ್ಲೇ ಇಲ್ಲೇ ತಗೊಂಡ್ರೆ ಬೆಸ್ಟ್ ಅಂತ ನಿಮ್ಗೆ ಯಾಕೆ ಅನ್ಸುತ್ತೆ?
ಕಡಿಮೆ ಬಡ್ಡಿ ಇದೆ ಸರ್. ಅಲ್ಲಿಗೆ ಹದಿನಾಲ್ಕು ಕಡಿತ ಬಡ್ಡಿ ನಮ್ಗೆ ಹದಿನಾ ಹದಿನಾಲ್ಕು ಪರ್ಸೆಂಟ್ ಕಡಿತ ಬಡ್ಡಿ ಇದೆ. ಸೊ ವಾರ ವಾರ ನಾವು ಇದು ಮಾಡ್ತೇವೆ ಅನ್ನೋದಕ್ಕೆ ಖಂಡಿತ ಹೇಳ್ತೀನಿ ಸರ್, ಯಾರ್ಯಾರು ಏನು ಹೇಳ್ತಾರೆ ಅದು ತಪ್ಪು ಸರ್. ನಾವು ಯಾಕಂದ್ರೆ ಇದರಿಂದ ಅನ್ನ ತಿಂದಿದೀವಿ, ಬೆಳೆದಿದೀವಿ, ಇವತ್ತು ನಮ್ಮನ್ನ ಬೆಳೆಸ್ತಾನೂ ಇದ್ದಾರೆ ಆಯ್ತಾ. ಯಾವತ್ತೇ ಆಗ್ಲಿ ಒಬ್ರು ಅನ್ನ ಕೊಟ್ಟಿದಾರೆ ಅಂದ್ರೆ ಅದನ್ನ ಕೊನೆವರೆಗೂ ನೆನ್ಕೋಬೇಕು ನಾವು ಆಯ್ತಾ. ಇಲ್ಲ ಅಂದ್ರೆ ನಾವು ಯಾವತ್ತೂ ಆ ಥರ ಮಾಡಕ್ ಹೋಗ್ಬಾರ್ದು ಆಯ್ತಾ. ನಾವು ಇದರಿಂದ ಅನ್ನ ತಿಂತಾ ಇದೀವಿ, ನಾವ್ ಇವತ್ತು ಕೃತಜ್ಞತರಾಗಿದ್ದೀವಿ.
ಓಕೆ
ಒಳ್ಳೆ ಇಲ್ಲಿ ಕೂಡ ಸರ್, ನಾವ್ ಈಗ ಸುತ್ತಮುತ್ತ ಈಗ ಇಲ್ಲೆಲ್ಲಾನು ಅಪಾರ್ಟ್ಮೆಂಟ್ಗಳು ಎಲ್ಲರೂ ಹೋಗಿ ಕೇಳಿ, ನಮ್ಮ ಹೆಸರುಗಳು ಕೇಳಿ, ಇವ್ರು ಇಂಥ ಕೆಲಸ ಮಾಡ್ತಾರೆ, ನಮ್ಮನ್ನ ಪರ್ಟಿಕ್ಯುಲರ್ ಗುರುತಿಸ್ತಾರೆ ಆ ತರ. ಈಗ ನಾವೆಲ್ಲ ಈಗ ನಾನು ಬಟ್ಟೆ ಸೇಲ್ ಮಾಡೋದ್ರಿಂದ ಸುಮಾರು ಜನ ಬರ್ತಾರೆ ಸರ್. ಎಲ್ಲರಿಗೂ ಬಂದವ್ರಿಗೆ ಈ ತರ ನಾವು ಮಾಡ್ತಾ ಇದೀವಿ, ಈ ತರ ಇದೆ ಅಂತ ಹೇಳ್ತಿದ್ದಂಗೆ ಎಲ್ಲರೂ ಒಂಥರ ಖುಷಿಯಿಂದ ಎಲ್ಲರೂ ಬರ್ತಾ ಇದ್ದಾರೆ ಸರ್. ನನ್ಗೂ ಒಂಥರ ಖುಷಿ, ನಮಗೂ ಒಂಥರ ಹೆಮ್ಮೆ, ನಾವ್ ಹಿಂಗ್ ತಗೊಂಡು ಈ ತರ ಮಾಡಿದೀವಿ. ಒಟ್ ನಮ್ ಜ್ಞಾನ ವಿಕಾಸದಿಂದ ಮಾತ್ರ ಸರ್ ಸೂಪರ್, ನಾವು ಬ ಚೆನ್ನಾಗಿ ಬೆಳೆದಿದೀವಿ. ಮತ್ತೆ ನೆಕ್ಸ್ಟ್ ಏನಂದ್ರೆ ಸರ್, ನಾವು ಅದ್ರಲ್ಲಿ ಪ್ರೈಸ್ಗಳ ತಗೊಂಡಿದೀವಿ.
ಓಕೆ
ಹಾ ನಾವು ನಾವು ಓದಿದ ಪುಸ್ತಕ ಬರೆದು ಆಟಗಳು ಆಡಿದೀವಿ, ರಂಗೋಲಿಗಳು ಬಿಡಿಸಿ ಸುಮಾರೆಲ್ಲ ಇರುತ್ತೆ ಸರ್. ನಾವು ಆ ಥರ ಏನು ಇದಿರ್ಲಿಲ್ಲ, ಸೂಪರ್ ಆಗಿ ಆಡಿದೀವಿ. ನಾವ್ ಎಲ್ಲರೂ ಪ್ರೈಸ್ಗಳು ತಗೊಂಡಿದೀವಿ ಸರ್.
ಓಕೆ ಓಕೆ ಒಟ್ಟಲ್ಲಿ ಈ ಸಂಘದಿಂದ ನಿಮ್ಗೆ ಖುಷಿ ಇದೆ?
ಹಾ ಎಲ್ಲರೂ ಇದು ಮಾಡ್ಕೊಂಡಿದೀವಿ. ಖುಷಿ ಇದೆ ಸರ್. ನಾವು ಖುಷಿ ಇಲ್ಲ ಅಂತ ಇವತ್ತು ಹೇಳಲ್ಲ ಸರ್, ಮುಂದೆನೂ ಹೇಳಲ್ಲ.
ಆಮೇಲೆ ಇನ್ನೊಂದಷ್ಟು ಜನ ಟಾರ್ಚರ್ ಕೊಡ್ತಾರೆ, ಲೋನ್ ಕಟ್ ಲೋನ್ ಕಟ್ಟಿಲ್ಲ ಅಂದ್ರೆ ಮನೆ ಹತ್ರ ಬರ್ತಾರೆ, ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಬೈತಾರೆ.
ಖಂಡಿತ ಇಲ್ಲ ಸರ್, ಇಲ್ಲ ಸರ್, ಸುಳ್ಳು. ಇಲ್ಲ ಸರ್, ಇಲ್ಲ ಸರ್, ಅದೆಲ್ಲ ಸುಳ್ಳು, ಅದು ಸತ್ಯಕ್ಕೆ ದೂರವಾದ ಮಾತು.
ಓಕೆ
ನಮ್ಮಲ್ಲಿ ಯಾರು ಟಾರ್ಚರೇ ಕೊಡಲ್ಲ ಸರ್. ಏನ್ ಇನ್ಫಾರ್ಮೇಶನ್ ಇದ್ರು ಅವ್ರ ಅವ್ರು ಹೆಂಗಂದ್ರೆ ನಮ್ ಜೊತೆ ಫ್ರೆಂಡ್ಲಿ ಆಗಿರ್ತಾರೆ ಸರ್. ಮೇಡಮ್ಗಳಾಗ್ಲಿ ಸರ್ಗಳಾಗ್ಲಿ ಯಾರೇ ಬರ್ಲಿ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಸರ್, ಫ್ರೆಂಡ್ಲಿಯಾಗೆ ಮಾತಾಡ್ತಾರೆ. ಇದು ನೋಡ್ರಮ್ಮ ಈ ತರ ಇದೆ, ಈ ತರ ಸ್ಕೀಮ್ ಇದೆ ತಗೊಳ್ಳಿ ಸರ್. ಇನ್ನೊಂದು ವಿಷಯ, ನನಗೆ ಈ ತರ ನಾವು ಉದ್ಯೋಗ ಸ್ಟಾರ್ಟ್ ಮಾಡಿ ಈ ಹುಡುಗಿ ಬೆಳಿಬೇಕು ಅಂತ ಧರ್ಮಸ್ಥಳದಿಂದ ಐದು ಸಾವಿರ ನನಗೆ ಫ್ರೀಯಾಗಿ ಕೊಟ್ಟಿದ್ದಾರೆ ಸರ್.
ಓಕೆ
ನಿಜ ಎರಡ್ ಸಾವಿರದ ನಾಲ್ಕು ಐದರಲ್ಲೇ ನನಗೆ ಐದು ಸಾವಿರ ಕೊಟ್ಟಿದ್ದಾರೆ ಸರ್. ಸರ್ ಹೆಸರು ನಾನು ಮರ್ತು ಬಿಟ್ಟಿದ್ದೀನಿ ಸರ್. ನಮಗೆ ಟ್ರಿಪ್ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು ಸರ್. ಕರ್ಕೊಂಡೋಗಿ ಈ ತರ ನೀವು ಮಾಡಂಗಿದ್ರೆ ಮಾಡಿ ಅಂತ ಎಲ್ಲ ಪ್ರತಿಯೊಂದು ಹೇಳ್ತಾ ಇದ್ರು ಸರ್. ನನಗೆ ಹೇಳ್ಬಿಡ್ತಾ ಇದ್ರು. ಆಮೇಲೆ ನಾವು ಹೋಗ್ತಾ ಇದ್ವಿ, ಟ್ರಿಪ್ ಎಲ್ಲ ಹೋಗಿದೀವಿ ಸರ್. ಅಲ್ಲಿ ಬಾಳೆದು ಇದು ಅಡಿಕೆದು ಪಟ್ಟದು ಅದು ಪ್ಲೇಟ್ಗಳೆಲ್ಲ ಬರುತ್ತಲ್ಲ ಸರ್, ಆ ತರದೆಲ್ಲಾನು ನಾವೆಲ್ಲ ನೋಡ್ಕೊಂಡ್ ಬಂದ್ವಿ. ಆದ್ರೆ ಹಾಕಕ್ ನಮ್ಮ ಪ್ಲೇಸ್ ಇಲ್ಲದಕ್ಕೆ ಹಾ ಸರ್ ಕರ್ಕೊಂಡು ಹೋಗಿದ್ದಾರೆ ಸರ್.
ಅಂದ್ರೆ ಏನೇನ್ ಬಿಸ್ನೆಸ್ ಮಾಡ್ಬೋದು ಅನ್ನೋದನ್ನ ಅವ್ರು ಅವರೇ ಕರ್ಕೊಂಡೋಗಿ ತೋರಿಸ್ತಾರೆ
ಪಾಪ ಸುಳ್ಳು ಹೇಳ್ಬಾರ್ದು ಸರ್, ನಮ್ಮನ್ನ ಬಸ್ ಮಾಡ್ಕೊಂಡು ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ ನಾವು ಹೋಗಿದೀವಿ. ನಾವೆಲ್ಲ ಹೋಗಿ ನಾನು ನೋಡಿದೀನಿ.
ಫ್ರೀಯಾಗಿ.
ಹಾ ಫ್ರೀಯಾಗಿ ಸರ್, ಫ್ರೀಯಾಗೆ ಕರ್ಕೊಂಡು ಹೋಗಿ ನೋಡಿದ್ದಾರೆ, ನಮ್ಗೆಲ್ಲ ತೋರಿಸಿದ್ದಾರೆ. ನೋಡ್ರಮ್ಮ ಈ ತರ ಮಾಡಿ, ಈ ತರ ಮಾಡಿ, ಹೆಣ್ಮಕ್ಳು ಈ ತರ ಬೆಳೀರಿ. ಅಲ್ಲಿ ಹೋದಾಗ ಎಷ್ಟು ಒಳ್ಳೊಳ್ಳೆ ಮಾಹಿತಿ ಕೊಟ್ರು ಸರ್. ಅಲ್ಲಿ ಅವರು ಕೂಡ ಒಂದು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರು ಗಂಡ ಹೆಂಡತಿ. ಅವ್ರ ಆ ಕೆಲಸ ಬಿಟ್ಟು ಇದನ್ನ ಈ ತರ ಅವರು ನಮ್ ತರನೇ ಸಂಘಕ್ಕೆ ಸೇರ್ಕೊಂಡು ಅವರು ಲೋನ್ಗಳು ತಗೊಂಡು ದೊಡ್ಡ ಫ್ಯಾಕ್ಟ್ರಿ ಕಟ್ಟಿದ್ದಾರೆ ಸರ್. ಅವ್ರ ಗಂಡ ಹೆಂಡತಿ ಇಬ್ರೇ. ಇವತ್ತು ಅವ್ರ ಹತ್ರನೇ ಐವತ್ ಅರವತ್ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದು ಮಾಗಡಿ ತಾಲೂಕಲ್ಲಿ ಬರುತ್ತೆ ಸರ್ ಆ ಊರು ಬಂದು. ಅಲ್ಲಿ ಸರ್ ಅಲ್ಲಿ ಡಿಸೈನ್ಗಳಿತ್ತು ಒಂದೊಂದು ಎಲ್ಲ ಔಟ್ ಆಫ್ ಸ್ಟೇಟ್ ಹೋಗ್ತಾ ಇದೆ ಅಂತೆ. ಅಷ್ಟು ಚೆನ್ನಾಗಿ ಮಾಡಿದ್ರು ಸರ್. ಅದೆಲ್ಲ ನೋಡಿ ನಮಗೂ ಇಷ್ಟ ಆಯ್ತು. ಆದ್ರೆ ನಮಗಿಲ್ಲಿ ಹಾಕಕ್ ಒಂದು ಶಕ್ತಿ ಇಲ್ಲ ಸರ್. ಅಡಿಕೆ ಅದೆಲ್ಲ ಇದನ್ನೆಲ್ಲ ಕಚ್ಚಾ ವಸ್ತುಗಳು ತಂದು ಮಾಡಿ ಅದು ನಮ್ಗಿಲ್ಲ. ಸೊ ನಮ್ಮ ಹೆಣ್ಮಕ್ಳಿಗೆ ಏನು ಸಾಧ್ಯನೋ, ಸೊ ನಾನು ಈ ತರ ಪುಟ್ಟದಾಗ ಒಂದು ಅಂಗಡಿ ಇಟ್ಕೊಂಡು ನನ್ನ ಇದನ್ನ ನಾನು ಇದ್ ಮಾಡ್ತಾ ಇದ್ದೀನಿ ಸರ್.
ಓಕೆ, ಅಂದ್ರೆ ಈ ರೀತಿ ಐಡಿಯಾಗಳು ಕೊಟ್ಟಿದ್ದು ಸಾಲನೂ ಕೊಟ್ರು, ಐಡಿಯಾನು ಕೊಟ್ರು.
ಐಡಿಯಾನು ಕೊಟ್ರು ಸರ್, ಕೊಟ್ರು.
ಓಕೆ,
ಮತ್ತೆ ನಮ್ಗೆ ಇನ್ನೂ ಏನು ಎಂಬ್ರಾಯ್ಡ್ರಿಂಗು ಅದು ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಟ್ರೈನಿಂಗ್ ಕೊಡ್ತೀವಿ ಬನ್ನಿ ಅಂತ ನಮಗೆ ನೆಲಮಂಗ್ಲ ಅರ್ಶಿನ ಕುಂಟೆಗೆಲ್ಲ ಕರಿತಾ ಇದ್ರು ಸರ್. ಯಾಕಂದ್ರೆ ನಾವು ಮಕ್ಕಳೆಲ್ಲ ಬಿಟ್ಟು ಅಲ್ಲಿ ಅಷ್ಟು ದೂರಕ್ಕೆ ಹೋಗಕ್ ಆಗ್ತಾ ಇರ್ಲಿಲ್ಲ. ಆದ್ರೂ ಮೇಡಮ್ ನೀವು ಇಷ್ಟು ಜನ ಸೇರ್ಕೊಳ್ಳಿ, ನಾನು ಇಲ್ಲಿಗೆ ಖರ್ಚು ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ರು. ಇಲ್ಲ ಸರ್, ಪಾಪ ಎನ್ಕರೇಜ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ನಮಗೆಲ್ಲ.
ಇನ್ನೊಂದು ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ಆ ಪ್ರಶ್ನೆಗೆ ನೀವು ಉತ್ತರನೇ ಕೊಟ್ಬಿಟ್ರಿ.
ಹೇಳಿ.
ಏನಪ್ಪಾ ಅಂದ್ರೆ ಹೆಣ್ಮಕ್ಳನ್ನ ಕೆಟ್ಟದಾಗ ನಡ್ಸ್ಕೊತಾರೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡಲ್ಲ, ಆ ತರದ ಆರೋಪಗಳು ಕೂಡ ಇತ್ತು.
ಇಲ್ಲ ಸರ್, ಖಂಡಿತ ಇಲ್ಲ,
ಅದಕ್ಕೆ ನೀವು ಉತ್ತರನೇ ಕೊಟ್ಬಿಟ್ರ ಅಂತ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಖಂಡಿತ ಇಲ್ಲ ಸರ್. ನಮಗ್ ನಿಜವಾಗ ಹೇಳ್ತೀನಿ, ಫ್ರೆಂಡ್ಲಿ ಆಗಿರ್ತಾರೆ ಇವ್ರೆ. ಬರೇ ಓ ಲೇಡೀಸ್ ಅಂದ್ರೆ ಲೇಡೀಸಿಗೆ ಅಡ್ಜಸ್ಟ್ ಆಗ್ಬಿಡ್ತಾರೆ ಸರ್. ಜೆಂಟ್ಸ್ ಅಲ್ಲೂ ತುಂಬಾ ಒಳ್ಳೆ ಸರ್ ಇದಾರೆ ಸರ್. ಅವ್ರು ಎಷ್ಟು ಹೋಗ್ರಮ್ಮ ಬರ್ರಮ್ಮ ನೋಡಮ್ಮ ಈ ತರ ಮಾಡಿ ಈ ತರ ಮಾಡಿ ಅಂತೇಳಿ ನನಗೆ ಸಿಡ್ಬಿ ಲೋನ್ ಕೂಡ ನನ್ಗೆ ಈ ತರ ಇದೆ ಅಮ್ಮ, ನೀನ್ ಈ ತರ ಬಂಡವಾಳ ಹಾಕು, ಹಿಂಗ್ ಮಾಡು, ಆ ತರ ಮಾಹಿತಿ ಎಲ್ಲ ಕೊಟ್ಟೋಗಿದ್ದಾರೆ ಸರ್. ಸುಳ್ಳು ಹೇಳ್ಬಾರ್ದು ಆ ತರ ಎಲ್ಲ. ಯಾಕಂದ್ರೆ ನಾನು ನೋಡಿದೀನಿ, ನಮ್ ನಾನೇ ನಾನೇ ಸ್ವಂತ ಎಕ್ಸ್ಪೀರಿಯನ್ಸ್. ಇಲ್ಲ ಬೇಕಾದ್ರೆ ಇಲ್ಲ ನೀವು ಬೇಕಾದಲ್ಲಿ ಕೇಳಿ, ನೀವು ನಮ್ಮ ಇದ್ರಲ್ಲೆಲ್ಲ ಕೇಳಿ, ಆ ತರ ಯಾರಾದ್ರೂ ನನ್ನ ಇದ್ರ ಬಗ್ಗೆ ಯಾರಾದ್ರೂ ಕೇಳಿ ಸರ್, ಇಲ್ಲಿ ಯಾವ ತರ ಬೆಳೆದ್ಲಿ ಹುಡುಗಿ ಅನ್ನೋದು ಆ ತರ ಅವರೇ ಹೇಳ್ತಾರೆ ಸರ್.
ಓಕೆ, ಒಟ್ಟಲ್ಲಿ ನಿಮ್ಮ ಈ ಬೆಳವಣಿಗೆಗೆ dharmasthala sangha ಕಾರಣ.
ಹಾ, ಸಂಘ ಕಾರಣ ಆಗಿದೆ ಸರ್. ಯಾಕಂದ್ರೆ ನಾವು ಅನ್ನ ತಿಂತಾ ಇದ್ದು ನಾವು ಸುಳ್ಳು ಹೇಳ್ಬಾರ್ದು ಸರ್. ನಾವು ಬೆಳೆದಿದ್ದೀವಿ ಬೆಳೆದಿದ್ದೀವಿ ಸಣ್ಣ ಪುಟ್ಟ ನನ್ನ ಕೆಲಸಗಳು ಮಾಡ್ಕೊಂಡು ಈಗ ಇದೊಂದು ಮಿಷಿನ್ ಅಂತಂದ್ರೆ ನನ್ನ ಅಮ್ಮ ನನ್ಗೆ ಗಿಫ್ಟ್ ಕೊಟ್ಟಿದ್ದು. ಸೊ ಇದನ್ನು ಇಟ್ಕೊಂಡು ನಾನೀಗ ಅದನ್ನು ಕಲ್ಕೊಂಡು ನಾವ್ ಒಟ್ಟು ಇಷ್ಟು ಜನ ಒಂದು ಆರೇಳು ಜನ, ನಮ್ಮ ಹತ್ತು ಹತ್ತು ಜನ ಇದ್ದಾರೆ. ಹತ್ತು ಜನನು ಹತ್ತು ತರ ಒಂದೊಂದು ಕೆಲಸ ಮಾಡ್ಕೊಂತಾ ಇದೀವಿ ಸರ್ ನಾವು.
ಓಕೆ, ಇದ್ರ ಜೊತೆಗೆ ನೀವೇನೇನೆಲ್ಲ ತಯಾರು ಮಾಡ್ತೀರಾ ಅದನ್ನೆಲ್ಲ ಆನ್ಲೈನ್ ಅಲ್ಲಿ ಸೇಲ್ ಮಾಡ್ತೀರಾ ಅಥವಾ ಫೋನ್ ಗಿನ್ ಮಾಡಿದ್ರೆ ಆರ್ಡರ್ ಮಾಡಿದ್ರೆ?
ಸರ್ ನಾವು ಆನ್ಲೈನ್ ಆನ್ ಅಂದ್ರೆ ಆನ್ಲೈನಿಂಗ್ ನಾನು ಯಾರಿಗೂ ಹೊರಗಡೆ ಕೊಡ್ತಾ ಇಲ್ಲ ಸರ್. ನನ್ನ ಕಾಂಟ್ಯಾಕ್ಟ್ಗಳಿದೆ, ನನ್ನ ಹತ್ರ ಒಂದು ಮುನ್ನೂರು ನಂಬರ್ ಕಾಂಟ್ಯಾಕ್ಟ್ ಇದೆ ಸರ್. ಸುತ್ತಮುತ್ತ ಇಲ್ಲಿ ಅಪಾರ್ಟ್ಮೆಂಟ್ಗಳು ಒಂದೊಂದ್ರಲ್ಲಿ ಮುನ್ನೂರು ನಾನ್ನೂರು ಅಪಾರ್ಟ್ಮೆಂಟ್ಗಳಿದೆ. ಸೊ ಅಪಾರ್ಟ್ಮೆಂಟ್ಗಳಿಂದ ನಮಗೆಲ್ಲ ಆರ್ಡರ್ಗಳು ಬರ್ತವೆ ಸರ್. ನಾವು ಅವರಿಗೆ ನಾವು ಇಂಥ ದಿನ ಅವರು ಒನ್ ಅವರ್ ಹಿಂಗೆ ನಮ್ಮ ಮುಂಚೆ ಹೇಳ್ತಾರೆ, ರೊಟ್ಟಿ ಬೇಕಾದ್ರೆ ಅವ್ರಿಗೂ ಆ ಥರನೂ ಕೊಡ್ತೀವಿ, ಚಪಾತಿ ಏನೇ ಕೇಳಿ ಅವರು ನಮ್ಮಲ್ಲಿ ಏನೇನು ಸೌಲಭ್ಯ ಇದೆ ಅದು ನಮ್ದು ಒಂದು ವಾಟ್ಸಪ್ ಗ್ರೂಪಲ್ಲಿ ಇದೆ ಸರ್. ಗ್ರೂಪ್ ನಾವು ಕ್ರಿಯೇಟ್ ಮಾಡಿಬಿಟ್ಟು ನಂದು ಏನೇ ನಾನು ತಗೊಂಡ್ ಬಂದ್ರೆ ಅದಕ್ಕೆ ನಾನು ಅಪ್ಲೋಡ್ ಮಾಡ್ತೀನಿ ಸರ್.
Okay
ಮಾಡ್ತಿದ್ದಂಗೆ ಅವ್ರು ನೋಡ್ತಿದ್ದಂಗೆ ಬರ್ತಾರೆ ಸರ್.
okay
ಏನ್ ಬೇಕಂದ್ರು ಒಂದ್ ವಾರ ಮುಂಚೆ ಹೇಳ್ತಾರೆ, ಮೇಡಮ್ ನಮ್ಗೆ ಹಿಂಗ್ ಫಂಕ್ಷನ್ ಇದೆ, ನಮ್ಗೆ ಬೇಕು ಇಷ್ಟು ಇದು ಅಂತೇಳಿ.
okay
ಆ ಥರ ಎಲ್ಲ ಕ್ಯಾಟ್ರಿನ್ ಎಲ್ಲ ನಾವು ಮಾಡ್ಕೊಟ್ಟಿದ್ದೀವಿ ಸರ್. ಮತ್ತೆ ನಾವು ಇಲ್ಲಿ ಕೆನರಾ ಬ್ಯಾಂಕ್ ಅಲ್ಲಿ ಮೇಡಮ್ ಕಡೆ ಶಬಾಷ್ ತಗೊಂಡಿದ್ದೀವಿ ಸರ್ ನಾವು ಕ್ಯಾಟ್ರಿನ್ ಕೊಟ್ಟು.
okay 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 okay
ನಮ್ಗೆ ಎಕ್ಸ್ಟ್ರಾ ಮತ್ತೆ ಅವ್ರು ನಾವು ಹೇಳಿದ ಅಮೌಂಟ್ಗಿಂತ ಜಾಸ್ತಿ ಎಲ್ಲ ಕೊಟ್ಟು ನಮ್ಗೆ ಅಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ ಸರ್.
okay
ಅವರು ಕೂಡ ಲೇಡಿ ಮೇಡಮ್.
ಇನ್ನು ಬೇರೆ ಬೇರೆ ಊರುಗಳಿಗೆಲ್ಲ ಕಳಿಸ್ತೀರಾ ರೊಟ್ಟಿ ಹಪ್ಪಳ ಗಿಪ್ಪಳ ಎಲ್ಲ?
ಬೇರೆ ಊರಿಗಂದ್ರೆ ಸರ್, ಅಂದ್ರೆ ಈಗ ಇಲ್ಲಿಂದ ತಮಿಳ್ನಾಡು ಹೋಗ್ತಾ ಇದೆ ಸರ್. ಅಂದ್ರೆ ಇಲ್ಲಿ ಅವರು ಕೆಲಸ ಮಾಡ್ತಾರೆ ತಮಿಳ್ನಾಡವರು.
ಹತ್ರ ಇರೋದು. ಹಾ,
ಸೊ ಇಲ್ಲಿ ನಮ್ಗೆ ತಮಿಳ್ನಾಡು ಹತ್ರ ಆಗಿರೋದ್ರಿಂದ ಸುಮಾರು ಒಂದು ಹದಿನೈದು ಇಪ್ಪತ್ತು ಪೀಸ್ಗಳನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಓಕೆ. ಅಂದ್ರೆ ನಿಮ್ಮ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಗೆ, ಅಲ್ಲ ಈಗ ನಾನು ಹೇಳೋದು ಈಗ ಯಾರೋ ಶಿವಮೊಗ್ಗದಿಂದನೋ ಅಥವಾ ಈಗ ಈಗ ತಗೊಳ್ಳಿ ಧರ್ಮಸ್ಥಳದಿಂದ ಅಂತಾನೆ ತಗೊಳ್ಳಿ, ಅಥವಾ ಇಲ್ಲಿಂದನೋ ಫೋನ್ ಮಾಡಿದ್ರು ಅಂತ ಅನ್ಕೊಳ್ಳಿ, ಅವರಿಗೆ ಕೊರಿಯರ್ ಅಲ್ಲಿ ಕಳ್ಸ್ಕೊಡ್ತೀರಾ?
ಹಾ, ಅಂದ್ರೆ ಫ್ರೆಂಡ್ಗಳು ಇದಾರೆ ಸರ್ ಇಲ್ಲಿ. ಹಾ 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 ಓಕೆ ಓಕೆ ಸರ್. ಹಾ ಹಾ ಓಕೆ ಸರ್. ಕಳ್ಸ್ಕೊಡೋ ಸೌಲಭ್ಯ ಇದ್ರೆ ನಾವು ಆ ಥರ ಮಾಡ್ತೀವಿ ಸರ್. ಅವ್ರು ನೋಡಿದ್ರೆ ನಾವು ಖಂಡಿತ ಕೊಡ್ತೀವಿ ಸರ್, ಅದೇನಿದಿಲ್ಲ, ಕೊಟ್ಟು ಕಳಿಸ್ತೀವಿ ಸರ್, ಮಾಡ್ತಾ ಇದ್ದೀವಿ ಸರ್.
ಓಕೆ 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 ಕೊನೆಯದಾಗಿ dharmasthala sangha S K D R D P ಅದರ ಸಿಬ್ಬಂದಿಗಳು ಆ ಯೋಜನೆ ಬಗ್ಗೆ ನೀವು ಹೆಲ್ಪ್ ತಗೊಂಡಿರೋದ್ರಿಂದ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಓಕೆ ಸರ್. ಹ್ಞೂ ಓಕೆ. ಹ್ಞೂ ಸರ್, ಯಾರೋ ನೂರೆಂಟು ಜನ ಸರ್, ಐದು ಬೆಳ್ಳು ಸಮ ಇಲ್ಲ ಆಯ್ತಾ. ಒಂದು ಡೊಂಕ ಇದೆ, ಒಂದು ಉದ್ದ ಇದೆ, ಒಂದು ತುಂಡ ಇದೆ. ನೂರು ಜನ ನೂರು ಮಾತಾಡ್ಬೋದು. ಯಾಕಂದ್ರೆ ನಾನು ಸ್ವತಃ ನಾನು ಇಲ್ಲಿ ತಗೊಂಡಿದ್ದೀನಿ, ನಾನು ಬೆಳೆದಿದ್ದೀನಿ, ನನ್ನ ನನ್ನ ಅನುಭವ ನಾನು ಹೇಳ್ತಾ ಇದ್ದೀನಿ. ನಿಮ್ಮ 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 ಸ್ವಂತ ಏನಿದೆ ಅಭಿಪ್ರಾಯ ಅದನ್ನ ನೀವು ಹೇಳಿ ಹೊರತು ಯಾರೋ ಮಾಡಿದ್ರು ಯಾರೋ ಟಾರ್ಚರ್ ಕೊಟ್ಟರು ಖಂಡಿತ ಇಲ್ಲ. ನಮಗಂತೂ ಯಾವುದೇ ಟಾರ್ಚರ್ ಇಲ್ಲ. ಸೊ ನಾನು ಸುಳ್ಳು ಹೇಳಿದ್ರೆ ನನ್ನ ಫ್ರೆಂಡ್ಸು ಕೇಳ್ರಿ, ಆಯ್ತಾ? ಇಲ್ಲೇ ಇದ್ದಾರೆ ಅವ್ರುನು. ಯಾವುದು ಟಾರ್ಚರ್ ಇಲ್ಲ ಸರ್. ನಾವು ನಿಜವಾಗೂ ನಮ್ಮ ಸಂಘ ನಂಬರ್ ಒನ್ ಸ್ಥಾನದಲ್ಲಿದೆ. ನಾವು ಎ ಯಾವಾಗೂ ಎ ಪ್ಲಸ್ ತಗೊಳ್ಳೋದು. ನಮ್ಮ ಸಂಘ ನಾವು ನಂಬರ್ ಒನ್ ಅಲ್ಲಿ ಇದೆ ಸರ್. ಅಷ್ಟು ಚೆನ್ನಾಗಿ ನಾವು ನೋ ಇದು ಮಾಡ್ಕೊಂಡಿದೀವಿ. ನಮ್ಗೆ ಯಾಕಂದ್ರೆ ನಮ್ಗೆ ಇದ್ದ ಸಿಬ್ಬಂದಿಗಳು ಅಷ್ಟು ಚೆನ್ನಾಗಿ ನೋ ಇದು ಮಾಡ್ಕೊಂಡಿದ್ದಾರೆ ಸರ್ ನಮಗೆ. ಅದು ಏನ್ ಗೊತ್ತಾ ಸರ್, ಯಾರಾದ್ರೂ ಯಾರೋ ಒಂದು ಏನೋ ಅವ್ರು ಬೇಡ ಅದಂದ್ರೆ ಅವ್ರು ಬೇಡ ಅಂತ ಬಿಟ್ಬಿಡ್ಲಿ, ಅದು ಅದು ಅವ್ರದ್ದು ಅಭಿಪ್ರಾಯಗಳು.
ಅಪಪ್ರಚಾರ ಬೇಡ ಅಂತ
ಅಪಪ್ರಚಾರ ಮಾಡಬೇಡಿ, ನಾನು ಅದೇ ಹೇಳೋದು, ಇನ್ನೇನಿಲ್ಲ. ಯಾಕಂದ್ರೆ ಸುಳ್ಳು ಮಾಹಿತಿ ಕೊಟ್ಟಾಗ ಏನಾಗುತ್ತೆ ಗೊತ್ತಾ ಸರ್, ಈಗ ಈಗ ನಾನೊಂದು ಹೇಳ್ತೀನಿ, ನನ್ನಿಂದ ಇನ್ನೊಬ್ರು ತಿಳ್ಕೊಂಡು ಇನ್ನೊಂದು ಹೇಳ್ತಾರೆ. ಆ ಥರ ಮಾಡಬೇಡಿ. ನಿಮ್ಮ ಅಭಿಪ್ರಾಯ ನೀವು ಹೇಳ್ಕೊಳ್ಳಿ, ನನ್ನ ಅಭಿಪ್ರಾಯ ನನಗೆ ಒಳ್ಳೇದಾಗಿದೆ, ನಾನು ಒಳ್ಳೇದಂತ ಹೇಳ್ಕೊಂಡಿದ್ದೀನಿ. ಅದು ಅವ್ರವ್ರಿಗೆ ಬಿಟ್ಟಿದ್ದು ಸರ್. ಯಾವತ್ತೇ ಆಗ್ಲಿ ಯಾರ ಬಗ್ಗೆನೂ ಕೆಟ್ಟದಾಗ ಮಾತಾಡಬೇಡಿ.
ಆರೋಪ ಬಂದಂಗೆ ನಿಮ್ಗಂತೂ ಯಾವತ್ತೂ ಆಗಿಲ್ಲ.
ಇಲ್ಲ ಸರ್, ನಮಗೆ ಬಂದಿಲ್ಲ ಸರ್, ಖಂಡಿತ ಬಂದಿಲ್ಲ ಸರ್ ನಮಗೆ.
Okay,
ನನ್ನ ಫ್ರೆಂಡ್ಸ್ ಇದ್ದಾರೆ, ಅವ್ರನ್ನೂ ಒಂದೆರಡು ಮಾತು ಕೇಳ್ಬಿಡಿ ಸರ್ ನೀವು.
thank you thank you thank you ಅಮ್ಮ.
Thank you sir.
Yes madam, ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಿ? ನೀವು ಎಷ್ಟು ವರ್ಷದಿಂದ ಸಂಘದಲ್ಲಿದ್ದೀರಿ?
ನಾವು ಐದು ವರ್ಷದಿಂದ ಇದೀವಿ ಸರ್.
ಐದು ವರ್ಷದಿಂದ ಇದ್ದೀರಿ. ಹೇಗಿದೆ, ಹೆಂಗ್ ಹೆಂಗ್ ಅನ್ಸುತ್ತೆ dharmasthala sangha S K D R D?
ಹಾ, ಐದು ವರ್ಷದಿಂದ. ನಮ್ ಚೆನ್ನಾಗಿ ಚೆನ್ನಾಗಿದೆ ಸರ್. ಇಲ್ಲಿಂದ ನಾವು ಲೋನ್ ತಗೊಂಡಿದ್ವಿ. ನಾವು ಬಟ್ಟೆ ಎಲ್ಲ ಸ್ಟಿಚ್ ಮಾಡ್ತೀವಿ. ಮುಂಚೆ ಎಲ್ಲ ನಾನು ಮಾಡ್ತಾ ಇರ್ಲಿಲ್ಲ, ಒಂದು ಎರಡು ಮಾಡ್ತಾ ಇದ್ದೆ. ಇವಾಗ ಪರವಾಗಿಲ್ಲ ಸರ್. ಇವಾಗೆಲ್ಲ ಸ್ವಲ್ಪ ಹೊರಗಡೆ ಹೋಗಿ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಅಲ್ಲೆಲ್ಲ ನಾವು ಈ ತರ ಸ್ಟಿಚ್ ಮಾಡ್ತೀವಿ ಈ ತರ ಅಂದಿದ್ಕೆ ಅಲ್ಲಿಂದ ಎಲ್ಲ ನಮಗೆ ಹೆಲ್ಪ್ ಆಗಿದೆ, ಎಲ್ಲ ಇದಾಗಿದೆ.
ಅಂದ್ರೆ ನಿಮ್ ನಿಮ್ಗೂ ಫ್ರೀಯಾಗಿ ಕರ್ಕೊಂಡು ಹೋಗಿದ್ರು, ನೀವು ಹೋಗಿದ್ರಿ?
ಹಾ, ನಾವು ಹೋಗಿದ್ವಿ ಸರ್.
ಓಕೆ.
ಎಲ್ಲ ನಮ್ಮ ಸಂಘದಲ್ಲೆಲ್ಲ ಗ್ರೂಪೇ ಹೋಗಿದ್ವಿ ಸರ್.
ಎಲ್ಲ ಗ್ರೂಪೇ ಹೋಗಿದೀವಿ ಸರ್ ನಾವು,
ನಾವೆಲ್ಲ ಎಲ್ಲವೆಲ್ಲ ಹೋಗಿದ್ವಿ ಸರ್.
ಹಾ ಹಾ
ಎಲ್ಲರೂ ಹೋಗಿದೀವಿ.
ಓಕೆ, ಅಲ್ಲಿ ನೋಡಿದಾಗ ಅದೇ ನಾ ಅಂದ್ರೆ ಅಡಿಕೆ ಯಾವ ತಟ್ಟೆ ಯಾವ ತರ ಮಾಡ್ಬೇಕು, ಅದರಿಂದ ಏನಿದು ಯೂಸು ಯಾವ ತರ ಅಂತೇಳಿ ಎಲ್ಲ ಹೇಳ್ಕೊಟ್ರು ಸರ್.
ಹೆಂಗ್ ಅನಿಸ್ತು ನೀವು ಹೋದಾಗ ಅಲ್ಲಿ ನೋಡಿದಾಗ?
ಅಂದ್ರೆ ನಮ್ಗಿಲ್ಲಿ ಆ ರೂಮ್ಗಳಿಲ್ಲ, ನಮ್ಮ ಸ್ವಂತ ಮನೆಗಳು ಬಟ್ ಇಲ್ಲ, ಎಲ್ಲ ಬಾಡಿಗೆ ಕೊಟ್ಬಿಟ್ಟಿದೀವಿ. ಆ ತರ ಮಿಷನ್ ಇಟ್ಟು ನಮ್ಗೆ ಮಾಡಕ್ ಆಗಲ್ಲ. ಅದಕ್ಕೆ ನಾವು ಈಗ ನಾವು ಲೇಡೀಸ್ ಟೈಲರ್ ಕಲ್ತಿದೀವಾ, ಅದಕ್ಕೆ ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಅದ್ರಲ್ಲೇ ಯೂಸ್ ಮಾಡ್ತಾ ಇದೀವಿ ಸರ್. ಅದೊಂದೇ ಅಲ್ಲ, ನಮ್ಮ ಫ್ರೆಂಡ್ ಎಲ್ಲ ಸೇರ್ಕೊಂಡು ಒಬ್ಬಟ್ಟು ಮಾಡ್ತೀವಿ. ಪ್ರತಿಯೊಂದು ಚಕ್ಲಿ, ನಿಪ್ಪಟ್ಟು, ರೊಟ್ಟಿ, ಹಪ್ಪಳ ಎಲ್ಲ ಹಾ ಅದ್ರಲ್ಲೇ ಸರ್, ಅದ್ರಲ್ಲೇ ಸರ್, ಅದ್ರಲ್ಲೇ ಲೋನ್ ತಗೊಂಡು ಅದ್ರಲ್ಲೇ ಮಾಡ್ತಾ ಇದೀವಿ ಸರ್.
ಎಲ್ಲ dharmasthala ಸಂಘದಲ್ಲಿ ಲೋನ್ ತಗೊಂಡೇ ಮಾಡ್ತಿರೋದು.
ನಾವು ನಮಗೆ ತುಂಬಾ ಖುಷಿ ಇದೆ ಸರ್, ಹೆಮ್ಮೆ ಇದೆ ಸರ್.
ಓಕೆ ಓಕೆ ಎಷ್ಟು ಖುಷಿ ಇದೆ ನಿಮ್ಗೆ? ನಿಮ್ಗೆ ಯಾವ ತರ ಟಾರ್ಚರ್ ಗೀಚರ್ ಕೊಟ್ಟಿದಾರಾ?
ನಮಗೆ ಯಾವ ಟಾರ್ಚರ್ ಕೊಟ್ಟಿಲ್ಲ ಸರ್. ನಮ್ಮ ಮೇಡಮ್ ಆದ್ರೂ ಅಷ್ಟೇ, ಮೇಡಮ್ ಈಗ ನಮ್ಗೆ ಯಾವ ತರ ಕಟ್ಬೇಕು, ಯಾವ ತರ ಅಮೌಂಟ್ ಇದು ಮಾಡ್ಬೇಕು ಅಂದ್ರೆ ಕರೆಕ್ಟಾಗಿ ಹೇಳ್ತಾರೆ ಸರ್. ಈ ತರಾನೇ ಮಾಡ್ಬೇಕು ನೀವು, ಈ ತರ ಕಟ್ಕೊಂತ ಹೋಗಿ, ನಿಮ್ಗಿಲ್ಲ ಅಂದ್ರೆ ಒಂದ್ ವಾರ ಈ ತರ ಈ ತರ ಹಿಂಗ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಾನೆ ಹೇಳಿದಾರೆ ಹೊರತು ನೀವು ಕಟ್ಟಿಲ್ಲ ಅಂತ ಯಾವತ್ತು ಟಾರ್ಚರ್ ಮಾಡಿಲ್ಲ. ನಮ್ಮ ಸಂಘದಲ್ಲಿ ಯಾರು ಬ್ಯಾಲೆನ್ಸ್ ಉಳಿಸಿಲ್ಲ ಸರ್. ಕರೆಕ್ಟ್ ಟೈಮಿಗೆ ಕಟ್ತಾರೆ, ಕರೆಕ್ಟ್ ಇದು ಮಾಡ್ತಾರೆ ಸರ್.
ಒಟ್ಟಾರೆ ಹೆಲ್ಪ್ ಆಗಿದೆ ನಿಮ್ಗೆ ಧರ್ಮಸ್ಥಳ ಸಂಘದಿಂದ?
ಹೆಲ್ಪ್ ಆಗಿದೆ ಸರ್, ತುಂಬಾ ಹೆಲ್ಪ್ ಆಗಿದೆ.
Okay okay financially ಆರ್ಥಿಕವಾಗಿ ನೀವು ಎಷ್ಟು ಸಬಲರಾಗಿದ್ದೀರಾ ಇವತ್ತಿ ಇವತ್ತಿನ ಮಟ್ಟಕ್ಕೆ dharmasthala ಸಂಘದಿಂದ?
okay ಸರ್, ತುಂಬಾ ಆಗಿದೆ ಸರ್, ತುಂಬಾ ಹೆಲ್ಪ್ ಆಗಿದೆ. ಆ ಅಂದ್ರೆ ನನಗೆ ಮಿನಿಮಮ್ ಅಂದ್ರೆ ನಾನು ಮುಂಚೆ ಎಲ್ಲ ಒಂದು ಐದು ಆರು ಸಾವಿರ ದುಡಿಯೋದಕ್ಕೆ ನನಗೆ ಅಷ್ಟೊಂದು ಇದು ಇರ್ಲಿಲ್ಲ. ಇವಾಗ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸಾವಿರ ದುಡಿತೀನಿ ಸರ್ ತಿಂಗಳಿಗೆ ನಾನು ದುಡಿತೀನಿ ಸರ್.
ಓಕೆ, ಅದೆಲ್ಲ dharmasthala ಸಂಘದಿಂದ ಆಗಿದೆ ಅಂತೀರಿ.
ಹಾ, ಅದರಿಂದನೇ ಸರ್, ಅದರಿಂದನೇ ಆಗಿರೋದು ನಮ್ಗೆ.
ಓಕೆ ಓಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೇಳು ಪರವಾಗಿಲ್ಲ.
ಹ್ಮ್ ನಮಗೂ ಹೆಲ್ಪ್ ಆಗಿದೆ ಸರ್.
ಹೇಳಿ ಹೇಳಿ.
ನನ್ನ ಮಗಳಿಗೆ ಸುಜ್ಞಾನಿ ಇದೆ.
ನೀವು ಎಷ್ಟು ವರ್ಷದಿಂದ ಸಂಘದಲ್ಲಿದ್ದೀರಿ?
ನಾನು ಐದು ವರ್ಷ, ನಾನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ನಾನು ಸರ್.
ಐದು ವರ್ಷ. ಓಕೆ ಓಕೆ ನೀವು ಇವರೆಲ್ಲ ಕರ್ಕೊಂಡ್ ಬಂದಿದ್ದು.
ಹಾ, ನಾನೇ ಇವ್ರನ್ನೆಲ್ಲ ಸೇರಿಸಿದ್ದು, ನಾನೇ ಸಂಘ ಮಾಡಿದ್ದು. ಮೇಡಮನ್ನು ಕರ್ಕೊಬಂದು, ಮಂಜುಳಾ ಮೇಡಮನ್ನ ನಾನೇ ಆ ಲೇಔಟಲ್ಲಿತ್ತು, ಅಲ್ಲಿಂದ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಎಲ್ಲರಿಗೂ ಹೆಲ್ಪ್ ಆಗಿದೆ.
ಯಾಕೆ ಮಾಡ್ಬೇಕು ಅನಿಸ್ತು ನಿಮ್ಗೆ ಸಂಘ?
ನಮಗೆ ಏನೋ ಒಂದ್ ಹೆಣ್ಮಕ್ಳಿಗೆ ಸಂಘ ಇರ್ಬೇಕು. ನಾನು ಊರಲ್ಲಿ ಯಾವ ಮ್ಯಾರೇಜ್ ಅನ್ನೋದ್ರೊಳಗೆ ಮಾಡಿದ್ದೆ ಸರ್. ನಾನೊಂದು ಅಲ್ಲಿ ಸ್ವಸಹಾಯ ಸಂಘಗಳೆಲ್ಲ ಮಾಡಿದ್ದೆ. ಅದಕ್ಕೆ ಇಲ್ಲಿ ಸಂಘ ಮಾಡ್ಬೇಕು ಅಂತ ನಾವೇ ಹಂಗ ಅನಿಸ್ತು. ನಾನೆಲ್ಲರನ್ನು ಸೇರಿಸ್ದೆ.
ಓಕೆ.
ಆ, ಸ- ಸಂಘ ಮಾಡಿದೀವಿ, ಎಲ್ಲರಿಗೂ ಹೆಲ್ಪ್ ಆಯ್ತು. ಯಾರಿಗೂ ಬೇಜಾರ ಅನ್ನೋದೇ ಇಲ್ಲ ಈ ಸಂಘದಲ್ಲಿ.
ನಿಮ್ಗೆ ಯಾವ ರೀತಿ ಹೆಲ್ಪ್ ಆಗಿದೆ?
ನನಗೆ ನನ್ನ ಮಗಳ ಎಜುಕೇಶನ್ ರೀತಿಯಲ್ಲಿ ಹೆಲ್ಪ್ ಆಗಿದೆ. ನನಗೆ ನನ್ನ ಮಗಳ ಸ್ಕಾಲರ್ಶಿಪ್ಪು ಬಂದಿದೆ. ನ- ಎಲ್ಲದರಲ್ಲಿ ಹೆಲ್ಪ್ ಆಗಿದೆ ಸರ್.
ಓಕೆ
ಯಾವುದು ಹೆಲ್ಪ್ ಆಗಿಲ್ಲ ಅಂತ ಹೇಳಂಗೇ ಇಲ್ಲ.
ಓಕೆ, ನಿಮ್ಗೆ ಯಾವ ತರ ಟಾರ್ಚರ್ ಕೊಟ್ಟಿಯಾರ?
ನಮಗೆ ಇಲ್ಲ ಸರ್, ನಾವು ಆ ಥರ ಹೇಳೋದೇ ಇಲ್ಲ ಸರ್. ನಮಗೆ ಅಂದ್ರೆ ಈ ನ್ಯೂಸಲ್ಲೆಲ್ಲ ಬರೋದೆಲ್ಲ ಸುಳ್ಳು ಸರ್ ಅದೆಲ್ಲ. ನಾವು ನ- ನೋಡಿ ಐದು ವರ್ಷದಿಂದ ಈಗ ನಮ್ಗೆ ಯಾವ ಟಾರ್ಚರ್ ಇಲ್ಲ ಸರ್.
ಓಕೆ ಓಕೆ ಅಂದ್ರೆ dharmasthala ಸಂಘದಿಂದ ನಿಮ್ಗೆ ಒಳ್ಳೇದಾಗಿದೆ.
ಹ್ಮ್ ನಮಗೆ ಒಳ್ಳೇದಾಗಿದೆ ಸರ್.
ಓಕೆ ಓಕೆ ಇನ್ನೊಂದು ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ರೀತಿ ಆರೋಪಗಳನ್ನೆಲ್ಲ ಮಾಡ್ತಾರೆ ನೋಡಿ ಕೆಲವೊಂದು ಕೆಲವೊಂದು ಕೆಲವೊಂದಷ್ಟು ಜನ ನಂಬ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಈ ತರ ಆರೋಪ ಮಾಡಬಾರ್ದು ಸರ್, ಯಾರು ಮಾಡಬಾರ್ದು. ಆ ತರ ಮಾಡ್ಲೇಬಾರ್ದು. ಒಂದ್ ಹೆಸರು ಕೆಡ್ಸೋದು ಸರಿಯಲ್ಲ ಸರ್. ಅದು ಆ ತರ ಹೆಸರು ಕೆಡಿಸ್ಲೇಬಾರ್ದು.
ಹೋಟೆಲ್ ಹೋಟೆಲ್ dharmasthala ಸಂಘದಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗಿದೆ.
ಹಾ, dharmasthala sangha ನಮಗೆ ಹೆಲ್ಪ್ ಆಗಿದೆ.
ಓಕೆ
ಆ ಮಂಜುನಾಥ ನಮಗಂತೂ ಒಳ್ಳೇದ್ ಮಾಡಿದ್ದಾನೆ.
ಓಕೆ ಓಕೆ ತುಂಬಾ ಅಂತೂ ಹೆಲ್ಪ್ ಆಗಿದೆ ನಿಮ್ಗೆ.
ಅದೇ ಸರ್, ಇಷ್ಟೇ. ಹ್ಮ್, ತುಂಬಾ ಹೆಲ್ಪ್ ಆಗಿದೆ ಸರ್.
ನೀವೇನೇನು ಕೆಲಸ ಮಾಡ್ತೀರಿ?
ನಾನು ಟೈಲರಿಂಗ್ ಮಾಡ್ತೀನಿ, ಹೋಳಿಗೆ ಮಾಡ್ತೀನಿ, ಚಕ್ಲಿ, ನಿಪ್ಪಟ್ಟು, ಕುಚ್ಚು ಎಲ್ಲದೂ ಮಾಡ್ತೀನಿ ಸರ್.
ಓಕೆ
ನಮ್ಮ ಮನೆಗೆ ಸುಮ್ಮನೆ ಕೂತ್ಕೊಳ್ಳಲ್ಲ ಸರ್.
ಓಕೆ, ನೀವೆಷ್ಟು ದುಡಿತೀರಿ ತಿಂಗಳಿಗೆ?
ನಾನು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ದುಡಿತೀನಿ ಸರ್.
ಆರಾಮಾಗಿ ದುಡಿತೀರಿ.
ಹ್ಮ್, ದುಡಿತೀನಿ.
ಓಕೆ ಓಕೆ, thanks thanks ಮಾ, thank you.
ಮನೆ ಕುತ್ಕೊಂಡೇ ಮಾಡ್ತೀವಿ ಸರ್ ನಾವು.
Okay
ಎಲ್ಲಿ ಮನೆ ಕೆಲಸ ಮಾಡ್ಕೊತ ಮಾಡ್ತಾ ಇದೀವಿ.
ಓಕೆ, ಇದಕ್ಕೆಲ್ಲ ನಿಮಗೆ ಧನ ಸಹಾಯ ಮಾಡಿರೋದು dharmasthala sangha.
ಜ ಹೌದು ಸರ್, ಹೌದು.
ಓಕೆ.
ಅವ್ರು ಆ ಜನ ಮೆಂಬರ್ಸ್ ಇಂದಾನೆ ಕಾಂಟ್ಯಾಕ್ಟ್ ಎಲ್ಲ ನಮಗೆ ಸಿಗ್ತಾ ಇರ್ತೈತಲ್ಲ ಸರ್.
ಹ್ಮ್ ಹ್ಮ್
ಎಲ್ಲರೂ ನಾವು ಈಗ ಏನಂದ್ರೆ ಹೇಳಿದ್ರೆ, ಅಲ್ಲಿ ಜ್ಞಾನ ವಿಕ್- ವಿಕಾಸಕ್ಕೆಲ್ಲ ಹೋದಾಗ ಹೇಳಿದ್ರೆ, ನಾ ಹಿಂಗ್ ಮಾಡ್ತೀನಿ ಅಂದ್ರೆ ಅವರೆಲ್ಲ ನಂಬರ್ ತಗೊಂಡ್ ಕ- ಹೇಳ್ತಾರ. ನಾವ್ ಹಿಂಗೆ ಸೇಲ್ ಮಾಡ್ತೀವಿ ಸರ್. ಅವ್ರೊಂದು ಫೋನ್ ಮಾಡಿದ್ರೆ ಸಾಕು, ನಾವು ಮಾಡ್ಕೊ ಕಳಿಸ್ತೀವಿ.
ಹ್ಮ್ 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 ಇನ್ನ ಓವರ್ ಆಲ್ ಈ dharmasthala ಸಂಘದ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್
ಹೆಣ್ಮ ಹೆಣ್ಮಕ್ಳ ನಿಟ್ಟಿನಲ್ಲಿ ಯಾವೆಲ್ಲ ರೀತಿಯಲ್ಲಿ ಹೆಣ್ಮಕ್ಳಿಗೆ dharmasthala sangha ಹೆಲ್ಪ್ ಆಗ್ಬೋದು?
ಹೆಲ್ಪ್ ಆಗಿದೆ ಸರ್, ನಮಗೆ ಎಲ್ಲದರಲ್ಲಿ ಹೆಲ್ಪ್ ಆಗಿದೆ.
ಓಕೆ,
ಹ್ಮ್ ನಾವೇ ಅದ್ರ ಬ ನಾವು ಕೆಟ್ಟದಾಗಿ ನುಡಿಯೋದಿಲ್ಲ.
ಹ್ಮ್
ನಮಗೆ ಒಳ್ಳೇದ್ ಮಾಡಿದ್ದಾನೆ ಮಂಜುನಾಥ, ನಾವೇನು ಹೇಳೋದಿಲ್ಲ, ನಮ್ಗೆ ಒಳ್ಳೇದಾಗಿದೆ.
ಹ್ಮ್ ಹ್ಮ್
ಬೇರೆಯವರು ಆ ತರ ಭಾವನೆ ತಿಳ್ಕೊಬೇಕು. ಬೇರೆ ನ್ಯೂಸ್ ಚಾನೆಲ್ ಎಲ್ಲ ನೋಡ್ಕೊಂಡು ಆ ತರ ಎಲ್ಲ ಆ, ತಪ್ಪು ಅಭಿಪ್ರಾಯ ಹಂಜ ಹಚ್ಚಬಾರ್ದು ಸರ್, ಅಷ್ಟೇ.
ಹ್ಮ್ ಹ್ಮ್ ಅದ್ರಲ್ಲಿ ಹಂಗೆಲ್ಲ ಇಲ್ಲ, ಬೇರೆಯವ್ರು ಅನ್ಕೊಂಡಂಗೆಲ್ಲ ಕೆಟ್ಟದಾಗೆಲ್ಲ ನಡ್ಸ್ಕೊಳ್ಳಲ್ಲ Dharmasthala Sangha.
ಹ್ಮ್ ಹ್ಮ್ ಹಂಗೆಲ್ಲ ಇಲ್ಲ ಸರ್, ಇಲ್ಲ ಇಲ್ಲ Sir.
Okay okay, thank you ಮಾ, thank you so much.
Okay sir.